ನಮಸ್ಕಾರ ಸ್ನೇಹಿತರೆ, ಈ ದಿನ ಸ್ವಂತ ಮನೆ ಕನಸನ್ನು ಯಾರೆಲ್ಲ ನನಸು ಮಾಡ್ಕೋಬೇಕು ಅಂತ ಇದ್ದೀರಾ, ಹಾಗೆಯೇ ಸ್ವಂತ ಮನೆ ಮಾಡಬೇಕು ಆದರೆ ಯಾವುದೇ ರೀತಿಯಾದ ಅನುಕೂಲಗಳಾಗ್ತಾ ಇಲ್ಲ, ಸ್ವಂತ ಮನೆಯನ್ನು ಕಟ್ಟಿಸ್ಬೇಕು ಅಥವಾ ಸ್ವಂತ ಮನೆಯನ್ನು ಕೊಂಡ್ಕೊಳ್ಬೇಕು ಆದರೆ ಅದಕ್ಕೆ ಯಾವುದೇ ರೀತಿಯಾದಂಥ ದಾರಿ ಕಾಣ್ತಾ ಇಲ್ಲ, ಹೀಗೇನೆ ನಿಮಗೆ ಮನೆಗೆ ಅಥವಾ ಭೂಮಿಗೆ ಸಂಬಂಧಿಸಿದಂಥ ಯಾವುದೇ ತೊಂದರೆಗಳಿದ್ದರೂ ಸಾಕು, ಈ ಒಂದು ದೇಗುಲಕ್ಕೆ ಭೇಟಿ ನೀಡಿದರೆ ನಿಮ್ಮೆಲ್ಲ ಭೂ ಸಮಸ್ಯೆಯನ್ನು ಕ್ಷಣ ಮಾತ್ರದಲ್ಲೇ ತಂದೆಯು ತೀರಿಸುತ್ತಾನೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸವಿರುವ ಪವಾಡ ಪುರಾತನ ದೇಗುಲವಿದು. ಆ ದೇಗುಲ ಯಾವುದು, ಆ ದೇಗುಲದಲ್ಲಿ ನಡೆಯುವ ಪವಾಡವಾದರೂ ಯಾವುದು, ಹಾಗೆಯೇ ಆ ದೇಗುಲದ ಮುಖ್ಯ ದೇವರು ಯಾರು ಎಂಬುದರ ಸಂಪೂರ್ಣ ಮಾಹಿತಿ ನಿಮಗೆ ಬೇಕಾದಲ್ಲಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೀವಿನ್ನೂ ನಮ್ಮ Divine Media ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತದೆ. ಹೌದು ಸ್ನೇಹಿತರೆ, ಭೂಮಿಗೆ ಸಂಬಂಧಿಸಿದ ನಿಮ್ಮ ಯಾವುದೇ ತೊಂದರೆಗಳಿದ್ರೂ ಸಹ ಈ ಒಂದು ದೇಗುಲಕ್ಕೆ ಭೇಟಿ ನೀಡಿ ಆ ತಂದೆಯ ಆಶೀರ್ವಾದವನ್ನು ಪಡೆದರೆ ಸಾಕು, ನಿಮ್ಮೆಲ್ಲ ಭೂ ಸಮಸ್ಯೆಯು ಪರಿಹಾರವಾಗುತ್ತೆ. ಯಾವುದೇ ರೀತಿಯ ಭೂ ವ್ಯಾಜ್ಯಗಳಿದ್ರೂ ಸಹ ನಿಮ್ಮ ಪಾಲಿಗೆ ಆ ಭೂಮಿ ಇದೆ ಅಂತ ಆದಲ್ಲಿ ತಂದೆಯು ಖಂಡಿತವಾಗಲೂ ನಿಮಗೆ ಒಂದು ಕೃಪೆಯನ್ನ ತೋರಿಸ್ತಾರೆ ಅಂತ ಹೇಳ್ತಾರೆ. ಇದೊಂದು ಪವಾಡ ಪುಣ್ಯಕ್ಷೇತ್ರವೇ ಸರಿ. ಈ ಒಂದು ಪವಾಡ ಪುಣ್ಯಕ್ಷೇತ್ರದಲ್ಲಿ ಮಹಾಸ್ವಾಮಿ ಅಂದರೆ ವಿಷ್ಣುವಿನ ಮೂರನೇ ಅವತಾರವಾದಂತಹ ವರಹ ಸ್ವಾಮಿಯು ಭೂದೇವಿ ಸಮೇತನಾಗಿ ಈ ಒಂದು ಪವಿತ್ರವಾದ ಸ್ಥಳದಲ್ಲಿ ನೆಲೆ ನಿಂತಿದ್ದಾರೆ. ಭೂದೇವಿಯನ್ನ ಜೊತೆಗೆ ತಂದಿರುವಂಥ ಈ ಸ್ವಾಮಿಗೆ ಭೂವರಾಹ ಸ್ವಾಮಿ ಅಂತ ಕರೀತಾರೆ. ಭೂವರಾಹ ಸ್ವಾಮಿಯ ದೇಗುಲಕ್ಕೆ ಭೇಟಿ ನೀಡಿದ ಕ್ಷಣದಿಂದಲೇ ನಿಮ್ಮ ಭೂಮಿಯ ಸಮಸ್ಯೆ ಅಂದರೆ ನಿಮ್ಮ ಜೀವನದಲ್ಲಿರುವಂತಹ ಭೂಮಿಯ ಸಮಸ್ಯೆ ಬೇಗನೆ ಪರಿಹಾರವಾಗುತ್ತೆ. ಕಾರಣ ಇದೊಂದು ವಿಶೇಷವಾದ ಸ್ಥಳ ಅಂತಾನೆ ಹೇಳ್ಬಹುದು. ಇಲ್ಲಿಗೆ ಬಂದಂಥ ಕೋಟ್ಯಾಂತರ ಭಕ್ತರ ಬಾಳಲ್ಲಿ ಪವಾಡವೇ ಜರುಗಿದೆ. ಯಾರೆಲ್ಲ ಭೂಮಿಗೆ ಸಂಬಂಧಿಸಿದಂತೆ ಅಥವಾ ಸ್ವಂತ ಮನೆಯ ಕನಸನ್ನು ಹೊಂದಿರ್ತಾರೋ ಅವರು ಈ ಸ್ಥಳಕ್ಕೆ ಭೇಟಿ ನೀಡಿದ ದಿನದಿಂದಲೂ ಸಹ ಅವರ ಕನಸುಗಳು ನನಸಾಗಿದೆ. ಇನ್ನು ಈ ದೇವಾಲಯದ ಇತಿಹಾಸವೇ ತುಂಬಾನೇ ವಿಶೇಷ ಹಾಗೆ ವಿಶಿಷ್ಟ. ಕಾರಣ ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸವಿದೆ. ಗೌತಮ ಋಷಿಗಳಿಂದ ಈ ಒಂದು ವಿಗ್ರಹ ಸ್ಥಾಪನೆ ಮಾಡಲಾಗಿದೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಗೌತಮ ಮಹರ್ಷಿಗಳು ಈ ಒಂದು ವಿಗ್ರಹವನ್ನ ಸಾಲಿಗ್ರಾಮದಿಂದ ಮಾಡಿದ್ದಾರೆ. ಅದು ಬಹಳನೇ ವಿಶೇಷವಾದದ್ದು. ಹದಿನೆಂಟು ಅಡಿಗಳ ಎತ್ತರವಿರುವಂತಹ ಈ ಒಂದು ಭೂವರಾಹ ಸ್ವಾಮಿಯ ವಿಶೇಷವಾದಂತಹ ವಿಗ್ರಹ ನೋಡಲು ಸುಂದರವಾಗಿದೆ. ಗೌತಮ ಮಹರ್ಷಿಗಳಿಂದ ಸ್ಥಾಪಿತವಾದಂತಹ ಭೂವರಾಹ ಸ್ವಾಮಿ ದೇವಾಲಯವು ಕಾಲಗತಿಸಿದ ಹಾಗೆ ಭೂಮಿಯೊಳಗೆ ಹುದುಗಿ ಹೋಗಿರುತ್ತದೆ. ಒಮ್ಮೆ ರಾಜಬಲ್ಲಾಳರು ಬೇಟೆಯನ್ನಾಡಲು ಅರಣ್ಯಕ್ಕೆ ಭೇಟಿ ನೀಡ್ತಾರೆ. ಆ ಸಮಯದಲ್ಲಿ ಅವರು ದಾರಿಯನ್ನ ತಪ್ತಾರೆ. ವಿಶ್ರಾಂತಿ ಪಡೆಯಲು ಒಂದು ಮರದ ಕೆಳಗಡೆ ಹೋಗಿ ಕುಳಿತುಕೊಳ್ತಾರೆ. ಆ ಸಮಯದಲ್ಲಿ ಒಂದು ನಾಯಿಯು ಒಂದು ಮೊಲವನ್ನ ಅಟ್ಟಿಸಿಕೊಂಡು ಬರುತ್ತದೆ. ಆ ಸಮಯದಲ್ಲಿ ಆ ಮೊಲವು ಒಂದು ಜಾಗಕ್ಕೆ ಹೋಗಿ ಸೇರ್ಕೊಳ್ತದೆ. ಮತ್ತೆ ಆ ಜಾಗದಿಂದ ಆ ಮೊಲವು ಆ ನಾಯಿಯನ್ನ ಹಿಮ್ಮೆಟ್ಟಿಸುತ್ತದೆ. ಈ ಒಂದು ದೃಶ್ಯವನ್ನ ಕಣ್ಣಾರೆ ಕಂಡಂತಹ ಬಲ್ಲಾಳರು ಆ ಒಂದು ಸ್ಥಳದಲ್ಲಿ ಏನೋ ಒಂದು ಶಕ್ತಿ ಅಡಗಿದೆ ಎಂಬುದನ್ನು ತಿಳಿದುಕೊಂಡು ಅವರು ರಾಜಪಂಡಿತರನ್ನ ಕರೆಸಿ ಆ ಒಂದು ಜಾಗದಲ್ಲಿ ಪೂಜೆಯನ್ನ ಮಾಡಿ ಆ ಜಾಗವನ್ನ ಅಗೆಸುತ್ತಾರೆ. ಆ ಸಮಯದಲ್ಲಿ ಭೂವರ ಸ್ವಾಮಿಯು ಭೂಮಿಯಿಂದ ಎದ್ದು ಬರ್ತಾರೆ. ಆ ಸಮಯದಲ್ಲಿ ಈ ಒಂದು ಭೂವರ ಸ್ವಾಮಿಯನ್ನ ಸ್ಥಾಪಿಸಿ ಜೀರ್ಣೋದ್ಧಾರವನ್ನ ಮಾಡಿ ದೇಗುಲವನ್ನ ಸ್ಥಾಪನೆ ಮಾಡ್ತಾರೆ. ತದನಂತರ ಈ ಒಂದು ಸ್ಥಳಕ್ಕೆ ಲಕ್ಷಾಂತರ ಕೋಟ್ಯಾಂತರ ಮಂದಿ ಭೇಟಿಯನ್ನ ನೀಡ್ತಾರೆ. ಈ ಒಂದು ಸ್ಥಳಕ್ಕೆ ಭೂಮಿಗೆ ಸಂಬಂಧಿಸಿದ ಯಾವುದೇ ರೀತಿಯಾದಂತಹ ವ್ಯಾಜ್ಯವಾದರೂ ಸರಿ, ಅದು ನಿಮ್ಮ ಹೆಸರಿಗೆ ಬರಲೇಬೇಕು. ನಿಮ್ಮಲ್ಲಿ ನ್ಯಾಯಸಮ್ಮತವಿದ್ದರೆ ಖಂಡಿತವಾಗ್ಲೂ ಅದು ನಿಮ್ಮ ಪರ ಹಾಗೆ ಆಗುತ್ತದೆ. ಹಾಗೆಯೇ ಸ್ವಂತ ಮನೆ ಕಟ್ಟಿಸುವವರು ಅಥವಾ ಮನೆ ಕಟ್ಟಲು ಪ್ರಾರಂಭ ಮಾಡಿರುವವರು ಈ ದೇಗುಲಕ್ಕೆ ಭೇಟಿ ನೀಡಿ ಈ ದೇವಾಲಯದಲ್ಲಿ ಪೂಜೆಯನ್ನು ಮಾಡಿಸಿ ಇಟ್ಟಿಗೆಯನ್ನು ತೆಗೆದುಕೊಂಡು ಹೋಗಿ ಮನೆ ಕಟ್ಟಲು ಪ್ರಾರಂಭಿಸುತ್ತಾರೆ ಎಂಬ ಒಂದು ಪ್ರತೀತಿ ಸಹ ಈ ಒಂದು ದೇಗುಲದಲ್ಲಿ ಇದೆ. ಹಾಗೆಯೇ ಈ ಒಂದು ದೇಗುಲವನ್ನು ನೀವು ಭೇಟಿ ಮಾಡಿದ ದಿನದಿಂದಲೇ ನಿಮ್ಮ ಸ್ವಂತ ಮನೆಯ ಕನಸು ನನಸಾಗಲಿಕ್ಕೆ ಪ್ರಾರಂಭವಾಗುತ್ತೆ. ಹಾಗೆಯೇ ಸ್ವಂತ ಮನೆಯ ಸಹ ನಿಮ್ಮನ್ನು ನಿಮ್ಮ ಕೈ ಸೇರುತ್ತೆ. ಇನ್ನು ಈ ಒಂದು ದೇಗುಲ ಇರೋದು ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಕಲ್ಲಳ್ಳಿ ಎಂಬ ಗ್ರಾಮದಲ್ಲಿ. ಈ ಒಂದು ಗ್ರಾಮದಲ್ಲಿ ಭೂವರ ಸ್ವಾಮಿಯು ನೆಲೆಸಿ ಭೂಮಿಗೆ ಸಂಬಂಧಿಸಿದ ಯಾವುದೇ ವ್ಯಾಜ್ಯವನ್ನಾದರೂ ಸಹ ಪರಿಹರಿಸುತ್ತಾರೆ. ಈ ವಿಶೇಷವಾದ ಭೂವರ ಸ್ವಾಮಿಯ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಭೂವರಾಹ ಸ್ವಾಮಿ ಅಂತ ಕಮೆಂಟ್ ಮಾಡಿ. ಧನ್ಯವಾದ.